Hi, hello, good morning. ಇವತ್ತು ನೂರ ಇಪ್ಪತ್ತೊಂದನೇ ದಿನದ ವ್ಲಾಗು. ಸೊ ನಿನ್ನೆ ಎಲ್ಲ ಶಿವಮೊಗ್ಗ ಸ್ಟಾಲ್ ಇತ್ತು. ಸೊ ನಿನ್ನೆ ನೈಟ್ ಹನ್ನೊಂದು ಗಂಟೆಗೆ ಟ್ರೈನ್ ಹತ್ತಿದ್ದಕ್ಕೆ ಬೆಳಗಿನ ಜಾವ ಕರೆಕ್ಟಾಗಿ ನಾಲ್ಕೂವರೆಗೆ ಟ್ರೈನ್ ಇಳ್ದಿದ್ದು. ಸೊ ಅದಾದಮೇಲೆ ಮೆಟ್ರೋ ಓಪನಿಂಗ್ ಇರುತ್ತೆ ಐದು ಗಂಟೆಗೆ ಅಂದ್ಕೊಂಡು ಹೋಗಿ ತಲೆ ಎಲ್ಲ ಕೆಟ್ಟೋಯ್ತಲ್ಲಿ. ಓಪನ್ ಇರುತ್ತೆ ಓಕೆ, ಬಟ್ ಅಲ್ಲಿ ಓಪನ್ ಆಯಿತು. ಶಟರೆಲ್ಲ ಓಪನ್ ಮಾಡಿ ಒಳಗಡೆ ಬಿಟ್ಟರು. ಎಂಟ್ರಿ ತೊಗೊಂಡು ತಗೊಂಡಾದ್ಮೇಲೆ ಗೊತ್ತಾಯಿತು, ಇದನ್ನು ಟಿಕೆಟ್ ತಗೊಳ್ಳೋವಾಗ ಬರೀ ಅದು ಡೈರೆಕ್ಟು ನಮ್ಮ ಮನೆ ಹತ್ರ ಇರೋ ಮೆಟ್ರೋಗೆ ಬರ್ತಾಯಿಲ್ಲ, ಒಂದು ಎರಡು ಸ್ಟಾಪ್ ಅಷ್ಟೇ ಓಪನಿಂಗ್ ಮಾಡಿರೋದಂತೆ. ಸೊ ಅಲ್ಲೇನೋ ಪ್ರಾಬ್ಲಮ್ ಇದೆ ಅಂತೇಳಿ ಅಲ್ಲಿಗೆ ಸ್ಟಾಪ್ ಮಾಡಿದ್ದು. ಸರಿ ಅಂದ್ಬಿಟ್ಟು ಎರಡು ಸ್ಟಾಪ್ ಅಲ್ಲಿ ಬಂದ್ಬಿಟ್ಟು ತಿರ್ಗಾ ಮೇನ್ ರೋಡಲ್ಲಿ ಬಂದಿದ್ದಾಯಿತು. ಒಂದು ಅಷ್ಟು ದೂರ ಒಂದು ಐದು ಕಿಲೋಮೀಟ್ರ್ ಆಯಿತು. ಮೇನ್ ರೋಡಲ್ಲಿ ಆಟೋ ಲಗೇಜೆಲ್ಲ ಹಾಕಿ ಕಳಿಸ್ಬಿಟ್ಟು ನಾನು ಮೇನ್ ರೋಡಲ್ಲಿ ಬಂದೆ. ಸೊ ಬೆಳಗಿನ ಜಾವ ಒಂದು ಕರೆಕ್ಟಾಗಿ ಆರು ಮುಕ್ಕಾಲು, ಆರೂವರೆ ಆರು ಮುಕ್ಕಾಲಿಗೆ ಮನೆ ರೀಚ್ ಆದ. ಏಳು ಗಂಟೆ ಅಂದ್ಕೊಳ್ಳಿ. ಏಳು ಗಂಟೆಗೆ ಬಂದು ಮಲಗಿ ಒಂದು ಎರಡು ಅವರ್ ಮಲಗಿದ್ ನಾನು. ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ನೋಡಿದ್ರೆ ಫೋನಲ್ಲಿ ನೆಟ್ ಖಾಲಿ ಆಗಿಬಿಟ್ಟಿದೆ. ಆಮೇಲೆ ವೈಫೈದು ಕನೆಕ್ಟ್ ಮಾಡುವಂಥದ್ದು ಒಂದು ಸ್ವಿಚ್ನ ಆನ್ ಮಾಡಿಲ್ಲ ನಾನು. ಆಮೇಲೆ ತಿರ್ಗಾ ಎಚ್ಚರಿಕೆ ಆಗ್ಬಿಡ್ತು. ಅದು ಒಂಬತ್ತುವರೆಯಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿರೋದು. ದಿನಾಲೂ ಆರು ಗಂಟೆ ಏಳು ಗಂಟೆ ಒಳಗಡೆ ಮಾಡಿಬಿಡ್ತಿದ್ದೆ. ಸೊ ಇವತ್ತು ವೀಡಿಯೋನೇ ಅಪ್ಲೋಡ್ ಮಾಡಿರಲಿಲ್ಲ. ಆಮೇಲೆ ಹೋಗಿ ಸ್ವಿಚ್ ಆನ್ ಮಾಡಿ ವೀಲ್ ಚೇರ್ ಕತ್ಕೊಂಡು ಆಮೇಲೆ ಹೋಗಿ ಸ್ವಿಚ್ ಆನ್ ಮಾಡಿ ಮತ್ತೆ ಬಂದು ಬೆಡ್ಡಿಗೆ ಶಿಫ್ಟ್ ಆದೆ. ಸ್ವಲ್ಪ ಆಗೋ ಹೊತ್ತಿಗೆ ಸ್ವಲ್ಪ ಆಗೋ ಹೊತ್ತಿಗೆ ಸ್ವಲ್ಪ ಹೊತ್ತು ಆಗೋ ಹೊತ್ತಿಗೆ ಬಂದರು ಒಬ್ಬರು. ಅವ್ರು ನಮ್ಮನೆ ಪಕ್ಕದವ್ರು ಊಟ ಕೊಡ್ತಾರೆ ಅಂತ ಹೇಳಿದ್ನಲ್ಲ, ಅವನು ಒಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ರೀ. ಸೊ ಅವರು ಸಾಂಬಾರು ಮುದ್ದೆ ಎಲ್ಲ ತಂದರು, ತಿಂದೆ. ಮತ್ತು ರೈಸ್ ಮಾಡಿದ್ದೆ. ಇಬ್ರಿಗೂ ಆಯಿತು ಊಟ ಇವಾಗ. ಮತ್ತು ಒಂದಷ್ಟು ಬ್ಯಾಗ್ ಲಗೇಜೆಲ್ಲ ಇದ್ವಲ್ಲ, ಅವೆಲ್ಲ ತೆಗೆದು ಬಟ್ಟೆ ಒಗೆಯೋವೆಲ್ಲ ಹಾಕ್ಬಿಟ್ಟು ಕಸ ಗುಡಿಸಿ ಒಂದು ಮನೆ ನೀಟಾಯಿತು. ನಿನ್ನೆ ನೋಡಿದರೆ ವಿಚಿತ್ರವಾಗಿತ್ತು ಮನೆ, ಇವಾಗ ಒಂಚೂರು ಫಿನಿಶಿಂಗ್ ಅಂತ ಬರ್ತಿದೆ. ಇಲ್ಲೂ ಸೌತೆಕಾಯಿ ಎಲ್ಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ನ, ಎಲ್ಲ ಕೊಳ್ತೋಗ್ಬಿಟ್ಟು ವಾಸನೆ ಬರ್ತಾಯಿದೆ. ಅದು ಚೆನ್ನಾಗಿರೋ ಸೌತೆಕಾಯಿ ಇಟ್ಟಿದೆ, ಮೂರು ನಾಲ್ಕು ದಿನ ಮೂರು ದಿನ ಆಗಿಬಿಟ್ಟಿದೆ, ಹೋಗ್ಬಿಟ್ಟೈತೆ ಸೌತೆಕಾಯಿ. ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದು ಬಟ್ಟೆ ಒಗೆಯೋಕೆ ಹಾಕಿದ್ದೀನಿ. ನೋಡೋಣ, ಬಟ್ಟೆ ನೆನೆಸೋಣ ಅಂತ ಕೇಳೋಣ ಅಂತ ಅವ್ರಿಗೆ ಫೋನ್ ಮಾಡಿದ್ದೆ, ಅವ್ರು ಯಾಕೋ ಬರ್ತಾನೆ ಇಲ್ಲ. ಕೇಳಿಬಿಟ್ಟು ಬಟ್ಟೆ ನೆನೆಸೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬಟ್ಟೆ ಒಗೆಯೋಕೆ ಹೋದರೆ ಗಾಯ ವಾಸಿ ಆಗಲ್ವಲ್ಲ, ಕಾಲು ಕೂತ್ರೆ ಸಾಕು ಊತ ಬಂದ್ಬಿಡುತ್ತೆ. ಬಟ್ ಅಲ್ಲೆಲ್ಲ ಚೇರ್ ಮೇಲೆ ಇಟ್ಕೊತಾ ಇದೆ, ಸೊ ಊತ ಏನು ಬರ್ತಾ ಇರಲಿಲ್ಲ. ಕೆಲವೊಬ್ಬರು ಅಲ್ಲಿಗಂಟ ಕಷ್ಟ ಬಿದ್ಕೊಂಡು ಹೋಗ್ಬೇಕಾ ಅಂತ ಕೇಳಿದರು. ಕೆಲವೊಬ್ಬರು ಇಲ್ಲ, ನೀವು ದುಡಿತಾ ಇದ್ದೀರಾ, ಕಷ್ಟಪಡ್ತಾ ಇದ್ದೀರಾ, ಪಡಿ, ಒಳ್ಳೇದಾಗುತ್ತೆ ಮುಂದೆ ಅಂತಲೂ ಹೇಳಿದರು. ವೀಡಿಯೋ ನೋಡುವಾಗ ಒಬ್ಬರೊಬ್ಬರು ಮನಸ್ಥಿತಿ ಒಂದೊಂದು ಥರ ಯೋಚನೆ ಮಾಡ್ತಾ ಇರುತ್ತೆ. ಕೆಲವೊಬ್ಬರು ಆ ಸಿಚುವೇಶನ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ, ಕೆಲವೊಬ್ಬರು ಆ ಸಿಚುವೇಶನ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡುವಂಥ ಜನರು ಇರ್ತಾರೆ. ಸೊ ನಾವು ಕೂಡ ಹಂಗೆ ಮಾಡ್ತೀವಿ. ಯಾಕಂದರೆ ಕೆಲವೊಂದು ಸಿಚುವೇಶನ್ಗೆ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ ಮನ್ಸನ್ಗೆ ಮನುಷ್ಯನಿಗೆ ಮೈಂಡು ವರ್ಕ್ ಆಗಲ್ಲ ಅನಿಸುತ್ತೆ. ಕೆಲವೊಬ್ರು ಬೈದಿದ್ದಾರೆ, ಪರವಾಗಿಲ್ಲ, ಅದನ್ನ ಪಾಸಿಟಿವ್ ಆಗಿ ತಗೋತೀನಿ.
ಯಾಕಂದರೆ ನಾನಿರೋ ಸಿಚುವೇಶನ್ಗೆ ಮನೆ ಬಾಡಿಗೆ ನಿಭಾಯಿಸೋದಾಗಿರ್ಬೋದು, ಈಗ ಮನೆ ಕೈ ಹಾಕಕ್ಕೆ ಹೋದರೆ ನನಗೂ ಖರ್ಚು ವೆಚ್ಚಗಳು ಬರ್ತವೆ. ಒಂದಲ್ಲ ಕೆಲಸ ಕಾರ್ಯಗಳು, ಖರ್ಚು ವೆಚ್ಚಗಳಷ್ಟೇ ಇರುತ್ತೆ. ಮತ್ತು ಲಾಭ ಆಯ್ತಂತ ಕೇಳಿದರು, ನಿಜವಾಗ್ಲೂ ಹೇಳ್ತೀನಿ, ಯಾವುದ್ರಲ್ಲೂ ಲಾಭ ಸಿಗಲ್ಲ. ಯಾಕೆ ಅಂತ ಕೇಳಿ, ಪೇಂಟಿಂಗಿಗೆ ದುಡ್ಡು ಹಾಕಿರ್ತೀನಿ, ಪೇಂಟ್ ಮಾಡೋರ್ಗೆ ದುಡ್ಡು ಕೊಡಬೇಕು, ಕ್ಲೇ ವರ್ಕು ಸ್ವಲ್ಪ ಆ ಕಡೆ ಈ ಕಡೆ ಕೊಟ್ಟಿರ್ತೀನಿ. ಅದನ್ನೆಲ್ಲ ನಾನು ತೊಗೊಬಂದು ಇಲ್ಲಿ ಮಾಡ್ತೀನಿ ಅಂದರೆ ಅವರಿಗೆಲ್ಲ ದುಡ್ಡು ಕೊಡದೆ ನಾನು ಏನೂ ಮಾಡೋಕ್ಕಾಗಲ್ಲ. ಸೊ ಆಮೇಲೆ ದಾರಗಳು, ಥ್ರೆಡ್ ತಗೋತೀನಿ, ಗಮ್ ತಗೋತೀನಿ, ಆಮೇಲೆ ಕ್ಲೇ ತಗೋತೀನಿ, ಪ್ರತಿ ಒಂದು ಮೆಟೀರಿಯಲ್ಗೂ ದುಡ್ಡು ಹಾಕಿರ್ತೀನಿ. ಬಟ್ ಇಲ್ಲೇನು ಅಂದರೆ ಅಷ್ಟು ಕಷ್ಟಪಟ್ಟಿದ್ರೊಳಗೆ ಒಂಚೂರಾದರೂ ಬಂತಲ್ಲ ಅನ್ನೋ ಒಂದು ಖುಷಿ ಇರುತ್ತೆ. ಬಟ್ ಅಲ್ಲಿಂದ ಅಲ್ಲಿಗೆ ನೋಡಿದ್ರೆ ಒಂದೊಂದು ಸಾರಿ ಲಾಸ್ ಅಂತ ಅನಿಸುತ್ತೆ, ಇದೆಲ್ಲ ಮಾಡೋಕ್ಕಾಗಲ್ಲ ಅಂತ. ಬಟ್ ಜನಗಳಿಗೆ ರೀಚ್ ಆಗಬೇಕು ಅಂದರೆ ಫಸ್ಟು ಕಷ್ಟಪಡಬೇಕು ಒಂದು, ಮತ್ತು ಮನೆ ಮಾತಾಗೋದು ಜನಗಳಿಗೆ ಬಾಯಿಗೆ ಬರೋ ಥರ ಗೊತ್ತಾಗಬೇಕು, ನೋಡಿರ್ತಾರೆ ಅನ್ನೋದನ್ನು ನಾವು ಪ್ರೂವ್ ಮಾಡಬೇಕು ಅಂದರೆ ಈ ಥರ ಎಲ್ಲ ಸ್ಟಾಲ್ಗಳಾಕ್ದಾಗೆ ಜನಗಳಿಗೆ ಮನೆ ಮಾತಾಗ್ತೀವಿ. ಸೊ ಆ ಪಾಸಿಟಿವ್ ಆಗಿಯೂ ಕೂಡ ಕೆಲವೊಬ್ರು ಯೋಚನೆ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಈಗ ಸುಮ್ಮನೆ ಜನಗಳಿಗೆ ಗೊತ್ತಾಗೋದು ಅಂದರೆ ಅಷ್ಟು ಸುಲಭ ಅಲ್ಲ. ಬಟ್ ಏನೋ ಒಂದು ಮಾಡ್ತಾಯಿದ್ದೀವಿ ಅಂತ ಗೊತ್ತಾಗ್ತಿದ್ವಲ್ಲ, ಆವಾಗ ಒಂಥರ ಖುಷಿ ಆಗುತ್ತೆ. ಇವಾಗ ತುಂಬ ಜನ ನನ್ನ ನೋಡೋಕೆ ಬಂದಿದ್ರು ಅಂದರೆ ನಾನು ಈ ಥರ ಎಲ್ಲ ವರ್ಕ್ ಮಾಡೋದ್ರಿಂದ ತಾನೇ ಅಲ್ಲಿವರೆಗೂ ನೋಡೋಕೆ ಬಂದರು, ಇಲ್ಲಾಂದರೆ ಯಾರೂ ಬರ್ತಾ ಇರಲಿಲ್ಲ. ಸೊ ಅದನ್ನು ನನ್ನ ಮೈಂಡಿಗೆ ಬಂದಿದ್ದು ಪಾಸಿಟಿವು ಒಂದು ವೈಬ್ಸ್ ಅಂತ ಹೇಳ್ಬೋದು.